ಕೊಡಗಿನ ದೇವಾಲಯದಲ್ಲಿ ಜನಾಂಗ ಕಲಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊನ್ನಂಪೇಟೆ ಪಟ್ಟಣ ಬಂದ್ ಮಾಡಿದ್ದಾರೆ ಪ್ರತಿಭಟನಾಕಾರರು. ವಾಹನ ಸಂಚಾರ ತಡೆದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೊಡವ ಜನಾಂಗದ ಪ್ರಮುಖರನ್ನ ವಶಕ್ಕೆ ಪಡೆದಿದ್ದಕ್ಕೆ ಖಂಡನೆ ವ್ಯಕ್ತವಾಗ್ತಾ ಇದೆ. ಕೊಡವರು ಅರೆಭಾಷೆ ಗೌಡ ಸಮುದಾಯದ ನಡುವೆ ಕಲಹ ಏರ್ಪಟ್ಟಿದೆ. Madikeri ತಾಲೂಕಿನ ಕಟ್ಟೆಮಾಡು ಗ್ರಾಮದಲ್ಲಿ ನಡೆದಂತಹ ಪ್ರಕರಣ ಇದು. ಮಹಾಮೃತ್ಯುಂಜಯ ದೇಗುಲ ಉತ್ಸವದ ಸಂದರ್ಭ ಎರಡು ಜನಾಂಗದವರ ಮಧ್ಯೆ, ಎರಡು ಸಮುದಾಯಗಳ ಮಧ್ಯೆ ಗಲಾಟೆ ಏರ್ಪಟ್ಟಿದ್ದು, ಮುಖಂಡರನ್ನ ವಶಕ್ಕೆ ಪಡೆದುಕೊಂಡಿದ್ರು. ಪರಿಸ್ಥಿತಿನ ತಿಳಿಗೊಳಿಸೋ ನಿಟ್ಟಿನಲ್ಲಿ ಪೊಲೀಸರು ಈಗ ಅವರನ್ನ ಬಂಧಿಸಿದ್ದನ್ನ ಖಂಡಿಸಿ ಹೋರಾಟ ಆಗ್ತಾ ಇದೆ. ವಾಹನ ಸಂಚಾರವನ್ನ ತಡೆಗಟ್ಟುವ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅಲ್ಲಿ ಹೋಯ್ತು ಪ್ರಯೋಜನ ಇಲ್ಲ, ಬಾ. ಬಂದ್ ಮಾಡಿದ ಪಾಪ ನೀನು.
ನೋಡಿ, ಪೊನ್ನಂಪೇಟೆಯಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡೋ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಲಾಗ್ತಾ ಇದೆ.
ಈ ಬೆದಲು ಮುಂಡನೆ ಇಲ್ಲಿ ನಾಳೆ
ಅಂದ್ರೆ ಸಹಜವಾಗಿ ಈ ರೀತಿ ಹೋರಾಟ ಪ್ರತಿಭಟನೆಗಳು ಆಗತ್ತೆ ಅಂದಾಗ ಸಹಜವಾಗಿ ಅಂಗಡಿ ಮುಂಗಟ್ಟುಗಳನ್ನ ಕ್ಲೋಸ್ ಮಾಡ್ಬಿಡ್ತಾರೆ ವ್ಯಾಪಾರಸ್ಥರು. ಆ ರೀತಿ ಅಂಗಡಿ ಮುಂಗಟ್ಟುಗಳನ್ನ ಕೂಡ ಬಂದ್ ಮಾಡಲಾಗಿದೆ. ಮತ್ತೊಂದು ಕಡೆ ರಸ್ತೆ ಸಂಚಾರವನ್ನ ತಡೆಗಟ್ಟಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಯಾವ ವಾಹನವನ್ನ ಕೂಡ ಅಲ್ಲಿ ಓಡಾಡೋದಕ್ಕೆ ಬಿಡ್ತಾ ಇಲ್ಲ ಪ್ರತಿಭಟನಾಕಾರರು.
ಈ ಬೆದಲು ಮುಂಡನೆ ಇಲ್ಲಿ ನಾಳೆ 20 ಬಾಯ್ಲಿ.
ಅದನ್ನ ತಡೆಯೋ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ದೇಗುಲ ಉತ್ಸವದ ವೇಳೆ ಕೊಡವ ಮತ್ತು ಗೌಡವರ ಕಲಹ ಹೇಗೆ ಅಂದ್ರೆ, ಈ ಉಡುಪಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಸಂಪ್ರದಾಯ, ಅವರ ಉಡುಪುಗಳನ್ನ ಧರಿಸಿಕೊಂಡು ಬರೋದಕ್ಕೆ ಕೊಡವರಿಗೆ ಅಡ್ಡಿಪಡಿಸಿದ್ರಂತೆ ಗೌಡ್ರು.
ಅಲ್ಲಿ ಹೋಯ್ತು ಪ್ರಯೋಜನ ಇಲ್ಲ, ಬಾ. ಬಂದ್ ಮಾಡಿದ ಪಾಪ ನೀನು.
ಹಾಗಾಗಿ ಈ ರೀತಿ ಕಲಹ ಏರ್ಪಟ್ಟಿದೆ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಲಾಗ್ತಾ ಇದೆ.
ಈ ಬೆದಲು ಮುಂಡನೆ ಇಲ್ಲಿ ನಾಳೆ 20 ಬಾಯ್ಲಿ.
ಈಗ ಅಡ್ಡಿಪಡಿಸಿದ್ದು ದೊಡ್ಡ ಮಟ್ಟದ ಹೋರಾಟವಾಗ್ತಾ ಇದೆ. ಪೊಲೀಸರ ಭದ್ರತೆ ನೋಡ್ತಾ ಇದ್ದೀರಿ.
ಅಲ್ಲಿ ಹೋಯ್ತು ಪ್ರಯೋಜನ ಇಲ್ಲ, ಬಾ. ಬಂದ್ ಮಾಡಿದ ಪಾಪ ನೀನು. ಈ ಬೆದಲು ಮುಂಡನೆ ಇಲ್ಲಿ ನಾಳೆ 20 ಬಾಯ್ಲಿ.
ಕೊಡಗಿನ ದೇವಾಲಯದಲ್ಲಿ ಜನಾಂಗ ಕಲಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊನ್ನಂಪೇಟೆ ಪಟ್ಟಣ ಬಂದ್ ಮಾಡಿದ್ದಾರೆ ಪ್ರತಿಭಟನಾಕಾರರು. ವಾಹನ ಸಂಚಾರ ತಡೆದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೊಡವ ಜನಾಂಗದ ಪ್ರಮುಖರನ್ನ ವಶಕ್ಕೆ ಪಡೆದಿದ್ದಕ್ಕೆ ಖಂಡನೆ ವ್ಯಕ್ತವಾಗ್ತಾ ಇದೆ. ಕೊಡವರು ಅರೆಭಾಷೆ ಗೌಡ ಸಮುದಾಯದ ನಡುವೆ ಕಲಹ ಏರ್ಪಟ್ಟಿದೆ. Madikeri ತಾಲೂಕಿನ ಕಟ್ಟೆಮಾಡು ಗ್ರಾಮದಲ್ಲಿ ನಡೆದಂತಹ ಪ್ರಕರಣ ಇದು. ಮಹಾಮೃತ್ಯುಂಜಯ ದೇಗುಲ ಉತ್ಸವದ ಸಂದರ್ಭ ಎರಡು ಜನಾಂಗದವರ ಮಧ್ಯೆ, ಎರಡು ಸಮುದಾಯಗಳ ಮಧ್ಯೆ ಗಲಾಟೆ ಏರ್ಪಟ್ಟಿದ್ದು, ಮುಖಂಡರನ್ನ ವಶಕ್ಕೆ ಪಡೆದುಕೊಂಡಿದ್ರು. ಪರಿಸ್ಥಿತಿನ ತಿಳಿಗೊಳಿಸೋ ನಿಟ್ಟಿನಲ್ಲಿ ಪೊಲೀಸರು ಈಗ ಅವರನ್ನ ಬಂಧಿಸಿದ್ದನ್ನ ಖಂಡಿಸಿ ಹೋರಾಟ ಆಗ್ತಾ ಇದೆ. ವಾಹನ ಸಂಚಾರವನ್ನ ತಡೆಗಟ್ಟುವ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅಲ್ಲಿ ಹೋಯ್ತು ಪ್ರಯೋಜನ ಇಲ್ಲ ಬಾ. ಬಂದ್ ಮಾಡಿದಿಪ್ಪ ಪಾಪ ನೀನು.
ನೋಡಿ, ಪೊನ್ನಂಪೇಟೆಯಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡೋ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಲಾಗ್ತಾ ಇದೆ.
ಈ ಬೆದಲು ಮುಂಡದೆ ಇಲ್ಲಿ ನಾಳೆ 20
ಅಂದ್ರೆ ಸಹಜವಾಗಿ ಈ ರೀತಿ ಹೋರಾಟ ಪ್ರತಿಭಟನೆಗಳು ಆಗತ್ತೆ ಅಂದಾಗ ಸಹಜವಾಗಿ ಅಂಗಡಿ ಮುಂಗಟ್ಟುಗಳನ್ನ ಕ್ಲೋಸ್ ಮಾಡ್ಬಿಡ್ತಾರೆ ವ್ಯಾಪಾರಸ್ಥರು. ಆ ರೀತಿ ಅಂಗಡಿ ಮುಂಗಟ್ಟುಗಳನ್ನ ಕೂಡ ಬಂದ್ ಮಾಡಲಾಗಿದೆ. ಮತ್ತೊಂದು ಕಡೆ ರಸ್ತೆ ಸಂಚಾರವನ್ನ ತಡೆಗಟ್ಟಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಯಾವ ವಾಹನವನ್ನ ಕೂಡ ಅಲ್ಲಿ ಓಡಾಡೋದಕ್ಕೆ ಬಿಡ್ತಾ ಇಲ್ಲ ಪ್ರತಿಭಟನಾಕಾರರು, ಅದನ್ನ ತಡೆಯೋ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಈ ಬೆದಲು ಮುಂಡದೆ ಇಲ್ಲಿ ನಾಳೆ 20 ಬಾಯ್ಲಿ.
ದೇಗುಲ ಉತ್ಸವದ ವೇಳೆ ಕೊಡವ ಮತ್ತು ಗೌಡವರ ಕಲಹ ಹೇಗೆ ಅಂದ್ರೆ, ಈ ಉಡುಪಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಸಂಪ್ರದಾಯ, ಅವರ ಉಡುಪುಗಳನ್ನ ಧರಿಸಿಕೊಂಡು ಬರೋದಕ್ಕೆ ಕೊಡವರಿಗೆ ಅಡ್ಡಿಪಡಿಸಿದ್ರಂತೆ ಗೌಡ್ರು.
ಅಲ್ಲಿ ಹೋಯ್ತು ಪ್ರಯೋಜನ ಇಲ್ಲ ಬಾ. ಬಂದ್ ಮಾಡಿದಿಪ್ಪ ಪಾಪ ನೀನು.
ಹಾಗಾಗಿ ಈ ರೀತಿ ಕಲಹ ಏರ್ಪಟ್ಟಿದೆ, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಲಾಗ್ತಾ ಇದೆ.
ಈ ಬೆದಲು ಮುಂಡದೆ ಇಲ್ಲಿ ನಾಳೆ 20 ಬಾಯ್ಲಿ.
ಈಗ ಅಡ್ಡಿಪಡಿಸಿದ್ದು ದೊಡ್ಡ ಮಟ್ಟದ ಹೋರಾಟವಾಗ್ತಾ ಇದೆ. ಪೊಲೀಸರ ಭದ್ರತೆ ನೋಡ್ತಾ ಇದ್ದೀರಿ.
ಅಲ್ಲಿ ಹೋಯ್ತು ಪ್ರಯೋಜನ ಇಲ್ಲ ಬಾ. ಬಂದ್ ಮಾಡಿದಿಪ್ಪ ಪಾಪ ನೀನು. ಈ ಬೆದಲು ಮುಂಡದೆ ಇಲ್ಲಿ ನಾಳೆ 20 ಬಾಯ್ಲಿ.
ಕೊಡಗಿನ ದೇವಾಲಯದಲ್ಲಿ ಜನಾಂಗ ಕಲಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊನ್ನಂಪೇಟೆ ಪಟ್ಟಣ ಬಂದ್ ಮಾಡಿದ್ದಾರೆ ಪ್ರತಿಭಟನಾಕಾರರು. ವಾಹನ ಸಂಚಾರ ತಡೆದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೊಡವ ಜನಾಂಗದ ಪ್ರಮುಖರನ್ನ ವಶಕ್ಕೆ ಪಡೆದಿದ್ದಕ್ಕೆ ಖಂಡನೆ ವ್ಯಕ್ತವಾಗ್ತಾ ಇದೆ. ಕೊಡವರು ಅರೆಭಾಷೆ ಗೌಡ ಸಮುದಾಯದ ನಡುವೆ ಕಲಹ ಏರ್ಪಟ್ಟಿದೆ. Madikeri ತಾಲೂಕಿನ ಕಟ್ಟೆಮಾಡು ಗ್ರಾಮದಲ್ಲಿ ನಡೆದಂತಹ ಪ್ರಕರಣ ಇದು. ಮಹಾಮೃತ್ಯುಂಜಯ ದೇಗುಲ ಉತ್ಸವದ ಸಂದರ್ಭ ಎರಡು ಜನಾಂಗದವರ ಮಧ್ಯೆ, ಎರಡು ಸಮುದಾಯಗಳ ಮಧ್ಯೆ ಗಲಾಟೆ ಏರ್ಪಟ್ಟಿದ್ದು, ಮುಖಂಡರನ್ನ ವಶಕ್ಕೆ ಪಡೆದುಕೊಂಡಿದ್ರು. ಪರಿಸ್ಥಿತಿನ ತಿಳಿಗೊಳಿಸೋ ನಿಟ್ಟಿನಲ್ಲಿ ಪೊಲೀಸರು ಈಗ ಅವರನ್ನ ಬಂಧಿಸಿದ್ದನ್ನ ಖಂಡಿಸಿ ಹೋರಾಟ ಆಗ್ತಾ ಇದೆ. ವಾಹನ ಸಂಚಾರವನ್ನ ತಡೆಗಟ್ಟುವ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅಲ್ಲಿ ಹೋಯ್ತು ಪ್ರಯೋಜನ ಇಲ್ಲ ಬಾ. ಬಂದ್ ಮಾಡಿದಿಪ್ಪ ಪಾಪ ನೀನು.
ನೋಡಿ, ಪೊನ್ನಂಪೇಟೆಯಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡೋ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಲಾಗ್ತಾ ಇದೆ.
ಈ ಬೆದಲು ಮುಂಡದೆ ಇಲ್ಲಿ ನಾಳೆ 20 ಬಾಯ್ಲಿ.
ಅಂದ್ರೆ ಸಹಜವಾಗಿ ಈ ರೀತಿ ಹೋರಾಟ ಪ್ರತಿಭಟನೆಗಳು ಆಗತ್ತೆ ಅಂದಾಗ ಸಹಜವಾಗಿ ಅಂಗಡಿ ಮುಂಗಟ್ಟುಗಳನ್ನ ಕ್ಲೋಸ್ ಮಾಡ್ಬಿಡ್ತಾರೆ ವ್ಯಾಪಾರಸ್ಥರು. ಆ ರೀತಿ ಅಂಗಡಿ ಮುಂಗಟ್ಟುಗಳನ್ನ ಕೂಡ ಬಂದ್ ಮಾಡಲಾಗಿದೆ. ಮತ್ತೊಂದು ಕಡೆ ರಸ್ತೆ ಸಂಚಾರವನ್ನ ತಡೆಗಟ್ಟಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಯಾವ ವಾಹನವನ್ನ ಕೂಡ ಅಲ್ಲಿ ಓಡಾಡೋದಕ್ಕೆ ಬಿಡ್ತಾ ಇಲ್ಲ ಪ್ರತಿಭಟನಾಕಾರರು, ಅದನ್ನ ತಡೆಯೋ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಈ ಬೆದಲು ಮುಂಡದೆ ಇಲ್ಲಿ ನಾಳೆ 20 ಬಾಯ್ಲಿ.
ದೇಗುಲ ಉತ್ಸವದ ವೇಳೆ ಕೊಡವ ಮತ್ತು ಗೌಡವರ ಕಲಹ ಹೇಗೆ ಅಂದ್ರೆ, ಈ ಉಡುಪಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಸಂಪ್ರದಾಯ, ಅವರ ಉಡುಪುಗಳನ್ನ ಧರಿಸಿಕೊಂಡು ಬರೋದಕ್ಕೆ ಕೊಡವರಿಗೆ ಅಡ್ಡಿಪಡಿಸಿದ್ರಂತೆ ಗೌಡ್ರು.
ಅಲ್ಲಿ ಹೋಯ್ತು ಪ್ರಯೋಜನ ಇಲ್ಲ ಬಾ. ಬಂದ್ ಮಾಡಿದಿಪ್ಪ ಪಾಪ ನೀನು.
ಹಾಗಾಗಿ ಈ ರೀತಿ ಕಲಹ ಏರ್ಪಟ್ಟಿದೆ, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಲಾಗ್ತಾ ಇದೆ.
ಈ ಬೆದಲು ಮುಂಡದೆ ಇಲ್ಲಿ ನಾಳೆ 20 ಬಾಯ್ಲಿ.
ಈಗ ಅಡ್ಡಿಪಡಿಸಿದ್ದು ದೊಡ್ಡ ಮಟ್ಟದ ಹೋರಾಟವಾಗ್ತಾ ಇದೆ. ಪೊಲೀಸರ ಭದ್ರತೆ ನೋಡ್ತಾ ಇದ್ದೀರಿ.
ಅಲ್ಲಿ ಹೋಯ್ತು ಪ್ರಯೋಜನ ಇಲ್ಲ, ಬಾ. ಬಂದ್ ಮಾಡಿದಿಪ್ಪ ಪಾಪ ನೀನು. ಈ ಬೆದಲು ಮುಂಡದ ಎಲ್ಲ ನಾಳೆ 20 ಬಾಯ್ಲಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸರಿ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗ ಆದ ಅಂದ್ರೆ, ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.